ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದೆ ಬರೋಂತಹ ಅಪ್ಡೇಟೆಡ್ ವೀಡಿಯೋಸ್ಗಳ ಬಗ್ಗೆ ತಿಳ್ಕೊಬೋದು. ಇವತ್ತಿನ ವಿಷಯ ಬಂದು ration card update. ಹೌದು ಸ್ನೇಹಿತರೆ, ration card update ಅನ್ನೋ ಒಂದು ಮಾಹಿತಿ ಬಗ್ಗೆ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ರೇಷನ್ ಕಾರ್ಡ್ ಹೊಂದಿರುವವರಿಗೆ ಒಂದು ಕಹಿ ಸುದ್ದಿ ಇದೆ. ಏನು ಅಂದರೆ, ಪ್ರತಿ ತಿಂಗಳು ರೇಷನ್ ಕಾರ್ಡ್ ಪಡಿಬೆ ಪಡೆಯಲು ಈ ಕೆಲಸನ ನಾವು ಮಾಡಲೇಬೇಕಾಗತ್ತೆ ಅಂತ ಹೇಳಿದ್ರೆ, ಈಗ ಬಂದಿರುವಂತಹ ration card update ಏನಾಗಿದೆ ಅಂತ ಹೇಳಿದ್ರೆ, ಯಾರೆಲ್ಲ ರೇಷನ್ ಕಾರ್ಡ್ ಹೊಂದಿದ್ದೀರಾ, ಬಿ ಪಿ ಎಲ್ ಕಾರ್ಡ್ ಆಗಲಿ ಎ ಪಿ ಎಲ್ ಕಾರ್ಡ್ ಆಗಲಿ, ಅದ್ರದ್ದು ಉಪಯೋಗಗಳನ್ನ ಯಾರೆಲ್ಲ ಪಡ್ಕೊತಾ ಇದ್ದೀರಾ ಅವರಿಗೊಂದು ಕಹಿ ಸುದ್ದಿ ಇದೆ. ಏನು ಅಂತ ಹೇಳಿದ್ರೆ, ಇನ್ನು ಮುಂದೆ ಪ್ರತಿ ತಿಂಗಳು ನಾವು ರೇಷನ್ ಕಾರ್ಡ್ ರೇಷನ್ನ ತಗೋಬೇಕು ಅಂದರೆ ಪಡ್ಕೊಬೇಕು ಅಂತ ಹೇಳಿದ್ರೆ ಈ ಒಂದು ಅಪ್ಡೇಟ್ನ ಮಾಡಬೇಕಾಗತ್ತೆ. ಏನು ಆ ಅಪ್ಡೇಟ್ ಅಂತೇಳಿ ತಿಳಿಸ್ಕೊಡ್ತೀನಿ ಬನ್ನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲ ಕನ್ನಡ ಸಮಸ್ತ ಜನತೆಗೆ ಕರ್ನಾಟಕದ ರಾಜ್ಯ ಸರ್ಕಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಅಥವಾ ಗ್ರಾಹಕರ ವ್ಯವಹಾರ ಇಲಾಖೆಯಿಂದ ರೇಷನ್ ಕಾರ್ಡ್ ಪಡ್ಕೊಂಡಿರುವಂತಹ ಗ್ರಾಹಕರಿಗೂ ಮತ್ತು ಈ ಒಂದು ರೇಷನ್ ಕಾರ್ಡ್ನಿಂದ ರಾಜ್ಯದಲ್ಲಿರಬಹುದಾದ ಕೇಂದ್ರದಲ್ಲಿರಬಹುದಾದ ಹಲವಾರು ಯೋಜನೆಗಳ ಸದುಪಯೋಗ ಪಡ್ಕೊಳ್ತಿರುವಂತಹ ಜನರಿಗೆ ಏನು ರೇಷನ್ ಕಾರ್ಡ್ ಮುಖ್ಯವಾಗಿ ಬೇಕಾಗಿದೆ, ಏನಕ್ಕೆ ರೇಷನ್ ಕಾರ್ಡಿಂದ ಏನು ಒಂದು ಫಲಾನುಭವಿಗಳಿಗೆ ಏನೆಲ್ಲ ಒಂದು ಸದುಪಯೋಗ ಪಡ್ಕೊತಿದ್ದಾರೆ, ಯಾವ ಅಪ್ಡೇಟ್ನ ನಾವು ಮಾಡಬೇಕಾಗಿದೆ, ಈ ಏನಕ್ಕೋಸ್ಕರ ಈ ನಾಗರಿಕ ಸರಬರಾಜು ಇಲಾಖೆಯಿಂದ ಆಗಲಿ ಗ್ರಾಹಕರ ಇಲಾಖೆಯಿಂದ ಒಂದು ಬಂದಿರುವಂತಹ ಮಾಹಿತಿನ ಏನನ್ನು ಅಪ್ಡೇಟ್ ಮಾಡಬೇಕಾಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಪ್ರತಿ ತಿಂಗಳು ನಾವುಗಳೆಲ್ಲ ಮನೆಗೆ ರೇಷನ್ನ ನಾವು ಈ ಒಂದು ರೇಷನ್ ಕಾರ್ಡಿಂದ ಪಡ್ಕೊಳ್ತಾ ಇದ್ದೀವಿ ಮತ್ತು ಈ ಒಂದು ಚೀಟಿ ಬೇಕೇ ಬೇಕು ಇನ್ನು ಮುಂದೆ ನಮಗೆ ಮನೆಗೆ ರೇಷನ್ ಪಡೆಯಲು. ಏನು ಅಂತ ಹೇಳಿದ್ರೆ, ಈ ಒಂದು ಕೆಲಸವನ್ನು ನಾವು ಕಡ್ಡಾಯವಾಗಿ ಕೂಡ ಮಾಡಬೇಕಾಗಿದೆ. ಇಲ್ಲ ಅಂದರೆ ನಮಗೆ ಇನ್ನು ಮುಂದೆ ಪ್ರತಿ ತಿಂಗಳು ಉಚಿತವಾಗಿ ಪಡೆಯುವಂತಹ ರೇಷನ್ನು ಸಿಗೋದಿಲ್ಲ. ಯಾರೆಲ್ಲ ಉಚಿತವಾಗಿ ರೇಷನ್ನ ಪಡ್ಕೊತಾ ಇದ್ದೀರಾ ಅವರೆಲ್ಲರೂ ರಾಜ್ಯ ಸರ್ಕಾರ ಮಾಹಿತಿ ಒಂದು ನೀಡಿದೆ. ಏನು ಅಂತ ಹೇಳಿದ್ರೆ, ಈ ಒಂದು ನೀವು ಎಲ್ಲ ಯಾರೆಲ್ಲ ರೇಷನ್ ಕಾರ್ಡ್ ಹೊಂದಿದ್ದೀರಾ ನೀವೆಲ್ಲ ಈ ಕೆಲಸ ಒಂದನ್ನು ತಪ್ಪದೇನೆ ಮಾಡಬೇಕು ಅಂತ ಹೇಳಿದೆ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ ಮತ್ತು ನಿಮ್ಮ ರೇಷನ್ ಕಾರ್ಡ್ನ ನೀವು ಹೇಗೆ ಒಂದು ರೀತಿಯಲ್ಲಿ ಬದಲಾಯಿಸ್ಕೊಬೋದು, ಅಪ್ಡೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ. ಮತ್ತು ಈ ವಿಡಿಯೋನ ಏನಕ್ಕೋಸ್ಕರ ಮಾಡಿರೋದನ್ನೋ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಅದನ್ನ ತಿಳ್ಕೊಳ್ಳಿ. ಕರ್ನಾಟಕ ರಾಜ್ಯ ಸರ್ಕಾರ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಥವಾ ಗ್ರಾಹಕರ ವ್ಯವಹಾರ ಇಲಾಖೆಯಿಂದ ಆರ್ಥಿಕವಾಗಿ ಹಿಂದೆ ಉಳಿದಂತಹ ಬಡ ಕುಟುಂಬಗಳಿಗೆ ದಿನನಿತ್ಯ ಬಳಕೆಯ ಒಂದು ಆಹಾರ ಮತ್ತು ಧಾನ್ಯಗಳನ್ನ ಒದಗಿಸಲಿಕ್ಕೋಸ್ಕರ ಹಲವಾರು ಯೋಜನೆಗಳನ್ನ ಸೌಲಭ್ಯಗಳನ್ನ ಪಡ್ಕೊಳ್ಳೋಕ್ಕೆ ಈ ಒಂದು ರೇಷನ್ ಕಾರ್ಡನ್ನು ನೀಡಲಾಗಿದೆ. ಈ ರೇಷನ್ ಕಾರ್ಡ್ ಒಂದು ಬಹುಮುಖ್ಯವಾದ ಒಂದು ಪಾತ್ರ ಕೂಡ ಆಗಿದೆ. ಈ ರೇಷನ್ ಕಾರ್ಡ್ಗಳನ್ನ ಹೊಂದಿರುವಂತಹ ರಾಜ್ಯದ ಎಲ್ಲ ಫಲಾನುಭವಿಗಳಿಗೆ E K Y C ಕಡ್ಡಾಯವಾಗಿ ಮಾಡಬೇಕಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಒಂದು ಮಾಹಿತಿಯನ್ನು ಹೊರಡಿಸಲಾಗಿದೆ. ಏನು ಮಾಹಿತಿ ಅಂತ ಹೇಳಿದ್ರೆ, E K Y C E K Y C ಅನ್ನೋದನ್ನು ಕಡ್ಡಾಯವಾಗಿ ಯಾರೆಲ್ಲ ರೇಷನ್ ಕಾರ್ಡನ್ನ ಪಡ್ಕೊಂಡಿದ್ದೀರಾ, ಯಾರ ಹತ್ರ ರೇಷನ್ ಕಾರ್ಡ್ ಇದೆ ಹೊಂದಿರುವವರಾಗ್ಬೋದು, ಪ್ರತಿಯೊಬ್ಬರು ಯಾರೆಲ್ಲ ತಿಂಗಳು ತಿಂಗಳು ನೀವು ರೇಷನ್ನ ಪಡ್ಕೊತಾ ಇದ್ದೀರಾ ಎಲ್ಲರೂ ಕೂಡ ಒಂದು ಇ ಕೆ ವೈ ಸಿನ ಕಡ್ಡಾಯವಾಗಿ ಮಾಡಬೇಕಾಗಿದೆ. ಹಾಗಾದರೆ ಏನು ಇದು e kyc? ಕೆಲವಷ್ಟು ರೇಷನ್ ಕಾರ್ಡ್ಗಳು ಹೊಂದಿರುವಂತಹ ಫಲಾನು ಫಲಾನುಭವಿಗಳಿಗೆ ಇದೊಂದು ಗೊಂದಲಕ್ಕೇ ಈಡಾಗಬಹುದು. ಏನಕ್ಕೆ ಅಂತ ಹೇಳಿದ್ರೆ, e kyc ಎಲ್ಲಿ ಮಾಡಬೇಕು, ration card K Y C ಮಾಡಿಸಲು ಬೇಕಾಗುವಂತಹ ದಾಖಲೆಗಳೇನು, ಇತರ ರೇಷನ್ ಕಾರ್ಡ್ಗೆ e kyc ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ನಾನು ಕೊಟ್ಟಿರ್ತೀನಿ ಮತ್ತು ವಿಡಿಯೋದಲ್ಲೂ ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ. ಕಂಪ್ಲೀಟ್ ವಿಡಿಯೋನ ನೀವು ನೋಡಿ. ಆಗ ಅದನ್ನ ನೋಡೋದ್ರಿಂದ ನೀವು ಇ ಕೆ ವೈ ಸಿನ ಹೇಗೆ ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋ ಮುಖಾಂತರನೂ ತಿಳ್ಕೊಬೋದಾಗಿದೆ. ಮತ್ತು ಪ್ರತಿ ತಿಂಗಳು ರೇಷನ್ ಪಡೆಯಲು ಈ ಒಂದು ಕೆಲಸ ನಾವು ಮಾಡಬೇಕಾಗಿರೋದು ಕಡ್ಡಾಯನ? ಎಲ್ಲರೂ ಮಾಡಬೇಕಾ? ಎ ಪಿ ಎಲ್ ಕಾರ್ಡ್ ಆಗ್ಬೋದು, ಬಿ ಪಿ ಎಲ್ ಕಾರ್ಡ್ ಆಗ್ಬೋದು, ಯಾರೆಲ್ಲ ಇದನ್ನು ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕಾಗಿದೆ. ಕರ್ನಾಟಕದ ರಾಜ್ಯ ಸರ್ಕಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕೃತವಾಗಿ ಒಂದು ಮಾಹಿತಿಯನ್ನು ಹೊರಡಿಸಿದೆ. ಆ ಆ ಮಾಹಿತಿ ಯಾವುದು ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ ಹೊಂದಿರುವಂತಹ ಗ್ರಾಹಕರು ಮತ್ತು ತಮ್ಮ ಕಾರ್ಡ್ನಲ್ಲಿರುವಂತಹ ಎಲ್ಲ ಈ ಎಲ್ಲ ಕೆ ವೈ ಸಿ ಮಾಡಿಸುವುದು ಕಡ್ಡಾಯವಾಗಿದೆ ಅಂತ ಹೇಳಿದ್ರೆ, ಕಾರ್ಡ್ನಲ್ಲಿ ಯಾರೆಲ್ಲ ಇರ್ತಾರೆ, ಎಷ್ಟು ಜನ ಇರ್ತಾರೆ, ಅವರೆಲ್ಲರೂ ಕೂಡ ಒಂದು ಇ ಕೆ ವೈ ಸಿನ ಮಾಡಿಸೋದೊಂದು ಕಡ್ಡಾಯವಾಗಿದೆ ಅಂತ ಹೇಳಿ ಸೂಚನೆ ನೀಡಿದೆ. ಅದನ್ನೇನಾದರೂ ನಾವು ಮಾಡಿಸದೆ ಹೋದರೆ ಮುಂದಿನ ತಿಂಗಳಿಂದ ಮುಂದಿನ ತಿಂಗಳಿಂದ ಅಂದರೆ ಮುಂದಿನ ತಿಂಗಳುಗಳಿಂದ ನಮಗೆ ರೇಷನ್ ಬರಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾದರೆ ಇ ಕೆ ವೈ ಸಿನ ಮಾಡೋಕ್ಕೆ ಯಾವ ಥರ ಮಾಡ್ಬೋದು, ಯಾವ ಮಾಹಿತಿನ ನಾವು ಅನುಸರಿಸಬೇಕು, ಯಾವೆಲ್ಲ ಹಂತಗಳಿದೆ, ಯಾವ ಹಂತಗಳನ್ನ ಫಾಲೋ ಮಾಡಿ ನಾವು ಇ ಕೆ ವೈ ಸಿನ ಮಾಡಬಹುದು ಅನ್ನೋದ್ರೊಂದು ಮುಖಾಂತರ ನಾವು ಅದು ಇ ಕೆ ವೈ ಸಿ ಬಗ್ಗೆನೂ ತಿಳ್ಕೊಳ್ಳೋಣ. ರೇಷನ್ ಕಾರ್ಡ್ಗೆ e kyc ಅನ್ನೋದು ಏನಕ್ಕೋಸ್ಕರ ಮಾಡಿಸ್ಬೇಕು? ಹಾಗಾದರೆ ಎಲ್ಲರೂ ಕೂಡ ಎಲ್ಲರಿಗೂ ಕೂಡ e kyc ಅನ್ನೋದೊಂದು ಕಡ್ಡಾಯವಾಗಿದೆಯಾ, ಕಡ್ಡಾಯವಾಗಿ ಎಲ್ಲರೂ ಮಾಡಿಸ್ಲೇಬೇಕಾ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಫಲಾನುಭವಿಗಳು ಪ್ರತಿ ತಿಂಗಳು ನೈಜ ಆಹಾರ ಧಾನ್ಯಗಳನ್ನ ತಲುಪುವುದನ್ನು ಖಚಿತಪಡಿಸಿಕೊಳ್ಳಲು ಮತ್ತು ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ e kyc ಮಾಹಿತಿನ ಹೊರಡಿಸಿದೆ. ಅಂದರೆ ಯಾರೆಲ್ಲ ಪಡ್ಕೊತಿದ್ದಾರೆ ಅವ್ರಿಗೆಲ್ಲ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಡಿಪಾರ್ಟ್ಮೆಂಟಿಂದ ನಮಗೆ e kyc ಮಾಹಿತಿನ ಮಾಡಲೇಬೇಕು ಅನ್ನೋದು ವಿಷಯನ ಹೊರಡಿಸಿದೆ. ಮತ್ತು ಯಾರೆಲ್ಲ ನಕಲಿ ರೇಷನ್ ಕಾರ್ಡ್ಗಳನ್ನ ಗುರು ಗುರುತಿಸಲು ಮತ್ತು e kyc ಮಾಡಿಸಲು ಕರ್ನಾಟಕದ ರಾಜ್ಯ ಆಹಾರ ಮತ್ತು ನಾಗರಿಕ ನಾಗರಿಕ ಸರಬರಾಜು ಇಲಾಖೆ ಕೂಡ ಸೂಚಿಸಿದೆ. ಅಂದರೆ ಯಾರೆಲ್ಲ ನಕಲಿ ಕಾರ್ಡ್ಗಳನ್ನ ಯೂಸ್ ಮಾಡ್ತಿರ್ತಾರೆ ಅವ್ರಿಗೂ ಕೂಡ ಇದನ್ನ e kyc ಮಾಡಿಸೋದನ್ನ ಕಡ್ಡಾಯ ಮಾಡಿದೆ. ಮತ್ತು ರೇಷನ್ ಕಾರ್ಡ್ಗಳಲ್ಲಿ ಯಾರೆಲ್ಲ ಮರಣ ಹೊಂದಿರ್ತಾರೆ, ಡೆತ್ ಆಗಿರ್ತಾರೆ, ಆ ಮರಣ ಹೊಂದಿದಂತಹ ವ್ಯಕ್ತಿಗಳನ್ನು ಗುರುತಿಸಲು ಕೂಡ ಮತ್ತು ರೇಷನ್ ಕಾರ್ಡ್ನಿಂದ ಅವರನ್ನು ತೆಗೆದು ಹಾಕಬೇಕು, ತೆಗೆದು ಹಾಕಲು ಕೂಡ ಕರ್ನಾಟಕ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ e kyc ಮಾಹಿತಿಯನ್ನು ಹೊರಡಿಸುತ್ತೆ.
ಇನ್ನೊಂದೇನು ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ಗಳಲ್ಲಿ ನಿಮಗೆ ಇದು ತುಂಬ ತುಂಬ ಅಂದರೆ ಮುಖ್ಯ. ಯಾರೆಲ್ಲ ಮರಣ ಹೊಂದಿರ್ತಾರೆ ಅವ್ರಿಗೂ ಕೂಡ ಇ ಕೆ ವೈ ಸಿನ ಖಂಡಿತವಾಗಿ ಮಾಡಿಸ್ಬೇಕು ಅಂತಲೂ, ಅದನ್ನು ತೆಗೆದು ಅವ್ರ ಹೆಸರನ್ನ ತೆಗೆದು ಹಾಕಬೇಕು ಅಂತಲೂ ಕೂಡ ಉಲ್ಲೇಖ ಮಾಡಿದೆ. ಅದ್ರ ಜೊತೆಗೆ ration card E K Y ಸಿಯಲ್ಲಿ ಎಲ್ಲಿ ಮಾಡಿಸ್ಬೇಕು, ಯಾರೆಲ್ಲ ಹೋಗಿ ಎಲ್ಲಿ ಮಾಡಿಸ್ಕೊಬೇಕು, ಯಾವ ಒಂದು ಶಾಪಲ್ಲಿ ಮಾಡಿಸ್ಬೇಕಾ, ಎಲ್ಲಿ ಮಾಡಿಸ್ಬೇಕು, ಅದ್ರ ಬಗ್ಗೆಯೂ ಕೂಡ ನಾನು ಮಾಹಿತಿನ ನಿಮಗೆ ನೀಡ್ತಾ ಇದ್ದೀನಿ. Ration card E K Y C ಮಾಡಿಸಲು ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂತಹ ಸದಸ್ಯರನ್ನು ಖುದ್ದು ನಿಮ್ಮ ಹತ್ತಿರದ ಒಂದು ನ್ಯಾಯಬೆಲೆ ಅಂಗಡಿ, ಅಂದರೆ ರೇಷನ್ ಕಾರ್ಡ್ನಲ್ಲಿರುವ ಮೊಬೈಲ್ ಸಂಖ್ಯೆಯ ಸಮೇತ ಕಚೇರಿ ವೇಳೆಗೆ ಸಮಯದಲ್ಲಿ ಯಾವ ಟೈಮಲ್ಲಿ ಅವರು ನಿಮಗೆ ರೇಷನ್ ಕೊಡೋದೊಂದು ಟೈಮಿಂಗ್ಸ್ ಅವ್ರದ್ದು ಇರ್ತದಲ್ಲ, ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಭೇಟಿ ನೀಡೋ ಮೂಲಕ ಈ ಅಂದರೆ ಕೆ ವೈ ಸಿ ಮಾಡಿಸಲು ಕರ್ನಾಟಕ ರಾಜ್ಯ ಆಹಾರ ಮತ್ತು ನಾಗರ ನಾಗರಿಕ ಸರಬರಾಜು ಇಲಾಖೆ ಸೂಚನೆಯನ್ನು ಹೊರಡಿಸಿದೆ. ನೀವೆಲ್ಲ ಪ್ರತಿನಿತ್ಯ ಎಲ್ಲಿ ನೀವು ರೇಷನ್ನ ತಗೊಳ್ತಾ ಇದ್ದೀರಾ, ಆ ಒಂದು ರೇಷನ್ ಶಾಪ್ ಇರುತ್ತಲ್ವ, ರೇಷನ್ ಅಂಗಡಿ ಆಗ್ಬೋದು, ರೇಷನ್ ಶಾಪ್ ಇರ್ಬೋದು, ಅಲ್ಲೇ ಹೋಗಿ ಖುದ್ದಾಗಿ ಅದೇ ಸದಸ್ಯರಾಗ್ಬೋದು. ಈಗ ಒಂದು ಕಾರ್ಡಲ್ಲಿ ನಾಲ್ಕು ಜನ ಹೆಸರಿದೆ ಅಂತ ಹೇಳಿದ್ರೆ ಆ ನಾಲ್ಕು ಜನ ಹೋಗಬೇಕು. ಆ ಕಾರ್ಡಲ್ಲಿ ಯಾರ ನಂಬರ್ ಇದೆ ಅವರು ಕೂಡ ಹೋಗಬೇಕಾಗುತ್ತೆ. ಅಷ್ಟು ಜನ ಹೋಗ್ಬಿಟ್ಟು ಆ ಒಂದು ಅಂಗ ನ್ಯಾಯಬೆಲೆ ಅಂಗಡಿಯಲ್ಲೇ ನೀವು ಅದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಜೊತೆಗೆ ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಮಾಡಿಸುವ ಕೊನೆಯ ದಿನಾಂಕ ಯಾವುದು, ಈಗ ಇ ಕೆ ವೈ ಸಿ ಮಾಡಬೇಕು ಅನ್ನೋದು ಎಲ್ಲರಿಗೂ ಅಪ್ಡೇಟ್ ಬಂದಿದೆ. ಹಾಗೆ ಇದಕ್ಕೆ ಕೊನೆ ದಿನಾಂಕ ಯಾವುದು, ಯಾವ ದಿನಾಂಕದಲ್ಲಿ ನಾವು ಮಾಡ್ಬೋದು ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಥವಾ ಗ್ರಾಹಕರ ವ್ಯವಹಾರ ಇಲಾಖೆ ಅಧಿಸೂಚನೆ ಪ್ರಕಾರ ಆಗಸ್ಟ್ ಮೂವತ್ತೊಂದರ ಒಳಗಾಗಿ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡುವ ಮೂಲಕ ಈ ಒಂದು ಮುಖ್ಯವಾಗಿ ಮಾಡಿಸಲು ಸರ್ಕಾರ ಹೇಳಿದೆ. ಅದ್ರ ಜೊತೆಗೆ ಇಷ್ಟರ ಒಳಗಾಗಿ ಇ ಕೆ ವೈ ಸಿ ಮಾಡಿಸದೆ ಹೋದರೆ ಮುಂದಿನ ಹಂತದಲ್ಲಿ ನಿಮಗೆ ದಂಡ ಬೀಳಬಹುದು ಮತ್ತು ಕಡ್ಡಾಯವಾಗಿ ರೇಷನ್ ಬಂದ್ ಮಾಡಬಹುದು. ನೋಡಿ ಸ್ನೇಹಿತರೆ, ಇದರಲ್ಲಿ ನಿಮಗೆ ಮೂರು ವಿಷಯ ಗೊತ್ತಾಗ್ತಾ ಇದೆ. ಮೂರು ವಿಷಯದಲ್ಲಿ ಏನು ಅಂತ ಹೇಳಿದ್ರೆ, ಮೊದಲನೇದು ಬಂದು ಕೆ ವೈ ಸಿ ಮಾಡಿಸ್ಲಿಕ್ಕೆ ನಮಗೆ ಕೊನೆ ದಿನಾಂಕ ಬಂದು ಈ ಆಗಸ್ಟ್ ಮೂವತ್ತೊಂದೇ ಆಗಿರುತ್ತೆ. ಆಗಸ್ಟ್ ತಿಂಗಳು ಈಗ ನಡೀತಾ ಇರೋದು ಆಗಸ್ಟ್ ತಿಂಗಳಾಗಿರುತ್ತೆ. ಈ ತಿಂಗಳ ಮೂವತ್ತೊಂದನೇ ತಾರೀಕಿಗೆ ಒಂದು ಕೊನೆಯ ದಿನಾಂಕ ಆಗಿದ್ರ ಜೊತೆಗೆ ಯಾರೆಲ್ಲ ಈ ವೆ ಈ ಅಂದರೆ ಕೆ ವೈ ಸಿನ ಮಾಡಿಸದೆ ಹೋದರೆ ಮುಂದಿನ ತಿಂಗಳಲ್ಲಿ ಅವರು ಮಾಡ್ಸೋಕೆ ಹೋದಾಗ ನಿಮಗೆ ದಂಡ ಅಂತ ಹೇಳಿದ್ರೆ ಫೈನ್ ಹಾಕ್ತಾರೆ. ಆಗಸ್ಟ್ ಮೂವತ್ತೊಂದು ಕಳ್ಕೊಂಡು ನೀವೇನಾದ್ರು ಮಾಡಿಸ್ತೀರಾ ಅಂತ ಹೇಳಿದ್ರೆ ನಿಮ್ಗಳೆಲ್ಲ ಫೈನ್ನ ಪೇ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಿಮ್ಗೆ ಏನಂತ ಹೇಳಿದ್ರೆ, ನಿಮ್ಮ ನೀವು ಪ್ರತಿ ತಿಂಗಳು ತಗೊಳ್ಳುವಂತಹ ರೇಷನ್ ಕೂಡ ಕಟ್ಟಾಗುತ್ತೆ, ಅಂದರೆ ನಿಮಗೆ ಬರೋದಿಲ್ಲ, ರೇಷನ್ನ ನೀವು ಪಡ್ಕೊಳ್ಳೋಕ್ಕೂ ಕೂಡ ಅರ್ಹರಿರೋದಿಲ್ಲ. ಇದರಲ್ಲಿ ಈ ವಿಷಯದಲ್ಲಿ ಮೂರು ತಿಳ್ಕೊಳ್ಳಿ ನೀವು. ಒಂದು ಕೊನೆ ದಿನಾಂಕ ಆಗಿರುತ್ತೆ, ಇನ್ನೊಂದು ನೀವು ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಮುಂದಿನ ಹಂತಗಳಲ್ಲಿ ಫೈನನ್ನು ಪೇ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಿಮಗೆ ಅಂತ ಹೇಳಿದ್ರೆ ದಂಡನ ಅವ್ರು ಹಾಕ್ತಾರೆ. ಹಾಗಾಗಿ ಇದ್ರ ಜೊತೆಗೆ ಮೊಬೈಲ್ ಮೂಲಕ ration card E K Y C ಸ್ಥಿ ಅಂದರೆ ಸ್ಥಿತಿಯನ್ನು ಹೇಗೆ ಮಾಡ್ಬೋದು ಇಲ್ಲಿ ನೋಡಿ ಸ್ನೇಹಿತರೆ. ಕರ್ನಾಟಕ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಥವಾ ಗ್ರಾಹಕರ ವ್ಯವಹಾರ ಇಲಾಖೆ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಮೊಬೈಲ್ನಲ್ಲಿ ರೇಷನ್ ಕಾರ್ಡ್ ಮತ್ತು ಕೆ ವೈ ಸಿ ಸ್ಥಿತಿ ಚೆಕ್ ಮಾಡಲು ಕೆಳಗೆ ನೀಡಿರುವ ಹಂತಗಳನ್ನು ಪಾಲನೆ ಮಾಡಿ. ನಿಮಗೆಲ್ಲರಿಗೂ ಕೆಳಗಡೆ ಒಂದು ಲಿಂಕ್ ಕಾಣಿಸ್ತಾ ಇದೆ ನೋಡಿ, H T T P ಆಹಾರ dot K R dot N I C dot in slash home slash home ಅಂತ ಕಾಣಿಸ್ತಿದೆ ಅಲ್ವಾ? ಮೊದಲಿಗೆ ನೀವು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಭೇಟಿ ನೀಡಿ ಕೆಳಗಡೆ ಇರುವಂತಹ ಒಂದು ಲಿಂಕನ್ನು ಕ್ಲಿಕ್ ಮಾಡಿ. ಆ ಲಿಂಕ್ ಓಪನ್ ಆಗುತ್ತೆ. ನೀವು ಕಂಪ್ಲೀಟಾಗಿ ಆ ಲಿಂಕ್ನ ನೀವು ಬ್ರೌಸ್ ಮಾಡ್ತೀರಲ್ಲ, ನಿಮ್ಮ ಮೊಬೈಲಲ್ಲಿ ಗೂಗಲ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ನೀವು ಅದೇ ಟೈಪ್ ಮಾಡಿ ಕ್ಲಿಕ್ ಮಾಡಿದ್ರು ಕೂಡ ಆ ವೆಬ್ಸೈಟು ಓಪನ್ ಆಗುತ್ತೆ. ಆ ವೆಬ್ಸೈಟಿಗೆ ಹೋಗಿ ನಿಮ್ಮದು ಕೆ ವೈ ಸಿ ಸ್ಥಿತಿ ಅಂದರೆ ನಿಮ್ಮ ಕೆ ವೈ ಸಿ ಆಗಲೇ ಅಪ್ಡೇಟ್ ಆಗಿದೆಯಾ, ನೀವು ಅಪ್ಡೇಟ್ ಮಾಡಬೇಕಾ, ಪ್ರತಿಯೊಂದನ್ನು ಕೂಡ ನೀವು ಅಲ್ಲಿ ನೋಡ್ಕೋಬೋದು. ಈ ಒಂದು ಲಿಂಕನ್ನ ನಂತರ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ ನಂತರ ಈ ಸೇವೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರದಲ್ಲಿ ನೀವು ಈ ಸ್ಥಿತಿ ಆಯ್ಕೆ ಮೇ ಅಂದರೆ ನೀವು ನಿಮ್ಮ ನಿಮ್ಮದು ಪರಿಸ್ಥಿತಿ ಇವಾಗ ನೀವು ಅಪ್ಡೇಟ್ ಮಾಡಬೇಕು ಅಂತ ಇರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಥವಾ ಹೊಸ ಹಾಲಿ ಪಂಡಿತರ ಚೀಟಿ ಹೊಸದಾಗಿ ಏನಾಗಿದ್ದರೆ ಅದರದ್ದು ಮೇಲೆ ನೀವು ಸ್ಥಿತಿ ಮೇಲೆ ಕ್ಲಿಕ್ ಮಾಡಿ ಅದನ್ನ ಚೆಕ್ ಮಾಡಿ. ಅದ್ರ ಜೊತೆಗೆ ಮುಂದಿನ ಹಂತಗಳಲ್ಲಿ ನೀವು ಮೂರು ಜಿಲ್ಲೆಗಳ ಭಾಗಗಳಲ್ಲಿ ಕೂಡ ತೋರಿಸ್ತಿರುತ್ತೆ. ಅದರಲ್ಲಿ ನಿಮ್ಮ ಜಿಲ್ಲೆ ಯಾವುದು ಅಂತ ಹೇಳಿದ್ರೆ, ಇವಾಗ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಜಿಲ್ಲೆಗಳನ್ನ ತೋರಿಸ್ತಿರುತ್ತೆ, ಯಾವ್ಯಾವ ಜಿಲ್ಲೆ ಅಂತೇಳಿ. ಅದರಲ್ಲಿ ನಿಮ್ಮ ಜಿಲ್ಲೆ ಯಾವುದು, ಆ ಜಿಲ್ಲೆ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಅದು ನೆಕ್ಸ್ಟ್ ನಿಮಗೆ ಅದೇ ಸ್ಟೆಪ್ಸ್ಗಳನ್ನ ತೋರಿಸ್ತಿರುತ್ತೆ. ಆ ಸ್ಟೆಪ್ಗಳನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಇದರಲ್ಲಿ ನಿಮಗೆ ಮುಖ್ಯವಾಗಿ ಏನು ಅಂದರೆ, ಇವಾಗ ಅದೊಂದು ವೆಬ್ಸೈಟ್ನ ಕರೆಕ್ಟಾಗಿ ತಿಳ್ಕೊಳ್ಳಿ. ಹಾಗಾಗಿ ಮುಂದಿನ ಹಂತಗಳಲ್ಲಿ ರೇಷನ್ ಕಾರ್ಡ್ ವಿವರ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನಿಮ್ಮ ಸ್ಟೇಟ್ ಯಾವುದು ಅಂತ ಗೊತ್ತಾದಮೇಲೆ ಆ ಸ್ಟೇಟ್ನ ಕ್ಲಿಕ್ ಮಾಡಿದ್ಮೇಲೆ ರೇಷನ್ ಕಾರ್ಡ್ ವಿವರ ಅಂತ ಬರುತ್ತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದಮೇಲೆ ವಿತೌಟ್ ಒ ಟಿ ಪಿ, ನೀವು ಒ ಟಿ ಪಿ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತಲ್ವ, ಆ ಒ ಟಿ ಪಿಯನ್ನು ಅಂದರೆ ಆ ಒ ಟಿ ಪಿ ಅಂತ ಇರುತ್ತೆ, ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆನ ಅದ್ರ ಮೇಲೆ ನಮ್ ಎಂಟರ್ ಮಾಡಿ. ನಿಮ್ದು ಏನು ರೇಷನ್ ಕಾರ್ಡ್ ನಂಬರ್ ಇರುತ್ತೆ ಅದನ್ನ ನಮ್ಮ ಎಂಟರ್ ಮಾಡಿಬಿಟ್ಟು ಗೋ ಅಂತ ಜಿ ಒ ಗೋ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಸದ್ಯದ ಎಣಿಕೆ ಆಯ್ಕೆಯಲ್ಲಿ ಸದಸ್ಯರ ಇ ಕೆ ವೈ ಸಿ ಸಲ್ಲಿಕೆಯನ್ನು ತೋರಿಸಿದರೆ ಮತ್ತು ಎಲ್ಲ ಸದಸ್ಯರ ಸಂಖ್ಯೆಗಳನ್ನು ತೋರಿಸದಿದ್ದ ತೋರಿಸಿದ್ದರೆ ಅದು ಆಗಿದೆ ಅಂತೇಳಿ ನಿಮ್ಮ ration card E K Y C ಆಗಿದೆ ಅಂತ ಅರ್ಥ ಆಗುತ್ತೆ. ಒಮ್ಮೆ ಏನಾದರೂ ಇ ಕೆ ವೈ ಸಿ ಮಾಹಿತಿ ಸದಸ್ಯರ ಸಂಖ್ಯೆ ತೋರಿಸದೇ ಇದ್ದರೆ ನಿಮ್ಮ ಇ ಕೆ ವೈ ಸಿ ಪೂರ್ಣಗೊಂಡಿಲ್ಲ ಅಂತ ಅರ್ಥ. ಕೂಡಲೇ ಅವಾಗ ನೀವೇನು ಮಾಡಬೇಕಾಗತ್ತೆ ಅಂದರೆ, ಮೇಲ್ಗಡೆ ನೀರುವಂತಹ ಎಲ್ಲ ದಾಖಲೆಗಳನ್ನ ಮತ್ತು ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಹತ್ತಿರ ಇರುವಂತಹ ನ್ಯಾಯಬೆಲೆ ಅಂಗಡಿಗೆ ಹೋಗ್ಬಿಟ್ಟು ಎಲ್ಲನೂ ಕೊಟ್ಟು ನಿಮ್ಮ ಇ ಕೆ ವೈ ಸಿನ ಒಂದು ಅಪ್ಡೇಟ್ ಮಾಡ್ಕೊಂಬರಕಾಗುತ್ತೆ. ಹಾಗಾಗಿ ಇಲ್ಲಿ ಮುಂದಿನ ತಿಂಗಳಿಂದ ನಿಮಗೆ ರೇಷನ್ ಕಾರ್ಡ್ ಅರ್ಹತೆಯನ್ನು ಹೊಂದಿ, ಅದೇ ರೀತಿ ಕರ್ನಾಟಕದ ಇತರ ಪ್ರಮುಖ ಮಾಹಿತಿಗಾಗಿ ಈ ಒಂದು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಬೋದು. ಈ ಒಂದು ಪ್ರತಿಯೊಂದು ನಿಮಗೆ ಆಹಾರ ಆಹಾರ ಸರಬರಾಜು ಇಲಾಖೆ ಮುಖಾಂತರ ನಿಮ್ಮದು ರೇಷನ್ ಕಾರ್ಡ್ ಏನೇ ಇರಬೇಕಂದ್ರೂ ಈ ಜಾಲ ಅಂದರೆ ಈ ಒಂದು ವೆಬ್ಸೈಟಿಗೆ ಹೋಗಿ ನೀವು ಕಂಪ್ಲೀಟ್ ಮಾಹಿತಿಯನ್ನು ಕೂಡ ನೀವು ತಿಳ್ಕೊಬೋದಾಗುತ್ತೆ. ಮತ್ತು ಈ ಒಂದು ವಿಷಯನ ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರೂ ಅವರವರ ಆಧಾರ್ ಕಾರ್ಡ್ನ ಅಪ್ ಅಂದರೆ ನಿಮ್ಮ ಅವರ ರೇಷನ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಳಿ. Thanks for watching and beautiful creation blog ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್.